ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಶೇಷತೆ ಬಂದು ನಾವು ಬೆಂಗಳೂರಿನಲ್ಲಿರುವ ವಡ್ರಳ್ಳಿ ಹತ್ರ ಕಾಮಧೇನು ಕ್ಷೇತ್ರಕ್ಕೆ ಬಂದಿದ್ದೀವಿ, ರಾಯರ ಮಠಕ್ಕೆ. ಸೊ ಇದನ್ನು ನಾವು ಮಿನಿ ಮಂತ್ರಾಲಯ ಅಂತ ಕೂಡ ಕರೀತಾರೆ, ತುಂಬ ಜನ ಕೂಡ ಮಿನಿ ಮಂತ್ರಾಲಯ ಅಂತಲೇ ಕರೀತಾರೆ. ಸೊ ನೀವು ಹಲವಾರು ಕಡೆ ನೋಡಿರ್ಬೋದು, ರಾಘವೇಂದ್ರ ಮಠಗಳು ಆಗಿರ್ಬೋದು, ಎಲ್ಲ ಕಡೆ ಇದ್ದೇ ಇರುತ್ತೆ. ರಾಯರ ಪವಾಡಗಳನ್ನು ಸಹ ನೀವು ನೋಡಿರ್ತೀರ. ಸೊ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ನಾನು ಇವತ್ತು ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ತುಂಬ ಜನ ಮಂತ್ರಾಲಯಕ್ಕೂ ಹೋಗ್ತಾ ಇರ್ತಾರೆ, ಇನ್ನು ಕೆಲವ್ರಿಗೆ ಆಗೋದಿಲ್ಲ, ಆ ಟೈಮಲ್ಲಿ ಆಗಲಿಲ್ಲ ಅಂತಂದರೆ ನಿಮ್ಮ ನಿಯರ್ ಬೈ ಬೆಂಗಳೂರಿನಲ್ಲಿರುವ ಈ ಒಂದು ಕ್ಷೇತ್ರಕ್ಕೆ ಬಂದರೆ ಖಂಡಿತವಾಗ್ಲೂ ನೀವು ಏನೇ ಒಂದು ಅಂದ್ಕೊಂಡಿದ್ರು, ಏನೇ ಒಂದು ಆಸೆ ಇರ್ಬೋದು, ಏನೇ ಒಂದು ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಬೇಡಿಕೊಂಡು ಈ ರೀತಿ ತುಪ್ಪದ ಬತ್ತಿಯಿಂದ ನೀವು ಆರತಿನ ಬೆಳಗೋದ್ರಿಂದ ಅಂತೂ ತುಂಬಾ ಅನುಕೂಲ ಇದೆ ಫ್ರೆಂಡ್ಸ್. ಹೇಳಬೇಕು ಅಂತ ಅಂದರೆ ಇಲ್ಲಿ ನಾನು ಕೂಡ ಒಂದು ಫಸ್ಟು ಟೈಮ್ ಬಂದಾಗ, ಒಂದು ಲಾಸ್ಟ್ ಇಯರ್ ನಾನು ಬಂದಾಗ, ಫಸ್ಟ್ ಟೈಮ್ ಬಂದಾಗ ನಾನು ಈ ಕ್ಷೇತ್ರದ ಬಗ್ಗೆ ತುಂಬ ತಿಳ್ಕೊಂಡಿದ್ದೀನಿ. ಹಾಗೆ ಬಂದು ನಾನು ಇಲ್ಲಿ ತುಪ್ಪದ ಬತ್ತಿ ಮೊದಲನೇ ದಿವಸ ಹಚ್ಚಿ ಹೋಗಿದ್ದೆ. ಇಲ್ಲೂ ಕೂಡ ನಾನು ಬೇಡ್ಕೊಂಡಿದ್ದೆ, ಏನು ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಅದರ ಪಕ್ಕದಲ್ಲೇ ಬಂದು ದೇವಸ್ಥಾನ, ಅಲ್ಲಿ ತುಪ್ಪದ ಬತ್ತಿ ನೀವು ಹಚ್ಚಿ ನೆಕ್ಸ್ಟು ಅಲ್ಲಿ ರಾಯರ ಮಠ ಪಕ್ಕದಲ್ಲೇ ಇದೆ. ಸೊ ಅಲ್ಲಿ ಬಂದು ರಾಯರ ದರ್ಶನವನ್ನು ಮಾಡಿಕೊಂಡು ತುಂಬ ಜನ ಪ್ರದಕ್ಷಿಣೆ ಆಗ್ತಾ ಇರ್ತಾರೆ. ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ಹೆಜ್ಜೆಗೊಂದು ನಮಸ್ಕಾರ ಆಗಿರ್ಬೋದು, ತುಂಬ ಜನ ರಶ್ಶು ಕೂಡ ಇರ್ತಾರೆ. ಏನು ಅಂದರೆ ಆ ರಾಯರ ಒಂದು ಪವಾಡನೇ ಅಂತ ಹೇಳ್ಬೋದು, ನಂಬಿಕೆ ಅಂತಲೇ ಇರ್ಬೋದು. ನೀವೆಷ್ಟು ನಂಬಿಕೆ ಇಟ್ಟಿರ್ತೀರ ಅಷ್ಟು ದೇವರು ನಿಮ್ಮನ್ನ ಕೈ ಯಾವತ್ತೂ ಬಿಡೋದಿಲ್ಲ. ಸೊ ಹಾಗೆ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಮಂತ್ರಾಕ್ಷತೆಯನ್ನು ಈಸ್ಕೊಂಡು ನಾವು ಕೂಡ ಅಲ್ಲಿಂದ ಬಂದ್ವಿ. ಸೊ ದೇವಸ್ಥಾನದ ಸುತ್ತ ನಿಮಗೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಹಾಗೆ ಇಲ್ಲಿ ಕಲ್ಪವಲ್ಲಿ ಅಮ್ಮ ಅವರ ವಿಶೇಷವಾದ ಪೂಜೆ ಕೂಡ ಅಲ್ಲೇ ಸಲ್ಲಿಸ್ತಾರೆ. ಹಾಗೆ ನೋಡಿದ್ರಲ್ಲ ಈ ದೇವಸ್ಥಾನ ಅಂದರೆ ರಾಯರ ಮಠನ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಎಷ್ಟು ಜನ ಇರ್ತಾರೆ. ಏನೇ ಇದ್ದರೂ ಆ ಒಂದು ನಂಬಿಕೆ ಇರಬೇಕು ರಾಯರ ಮೇಲೆ. ನೀವು ಇತ್ತೀಚೆಗಂತೂ ತುಂಬಾ ನೋಡ್ತಾ ಇದ್ದೀರಾ, ರಾಯರ ಮೇಲೆ ಆಗಿರ್ಬೋದು, ಅವರ ಪವಾಡಗಳ ಮೇಲೆ ಆಗಿರ್ಬೋದು, ಎಷ್ಟು ಜನ ಎಷ್ಟು ಭಕ್ತರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿ. ಸೊ ಹಾಗೆ ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಾಗ ನಾನು ಏನಪ್ಪ ಬೇಡ್ಕೊಂಡಿದ್ದು ಅಂತಂದರೆ, ನಾನು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಹೇಳಿ ತುಂಬಾ ಕನಸಿತ್ತು.
ಅದಾಗಿ ಒಂದು ತ್ರೀ ಮಂತ್ಸ್ ಆಗಿದ ತಕ್ಷಣವೇ ಒಂದು ನಾನು ಕೂಡ ಮೇಕಪ್ ಆರ್ಟಿಸ್ಟ್ ಕೂಡ ಆದೆ, ಕಲ್ತಿದ್ದೀನಿ. ಸೊ ಅದಾಗಿದ ತಕ್ಷಣವೇ ನಾನು ಇಲ್ಲೇನು ಬೇಡ್ಕೊಂಡು ಹೋಗಿದ್ದೆ, ಐದು ವಾರಗಳ ಕಾಲ ಬಂದು ತುಪ್ಪದ ಬತ್ತಿ ಹಚ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ರೀತಿ ನಾನು ಕೂಡ ಐದು ವಾರಗಳ ಕಾಲ ಬಂದು ನಾನು ತುಪ್ಪದ ಬತ್ತಿ ಹಚ್ಚಿ ನನ್ನ ಹರಕೆನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ನೀವು ಏನೇ ಒಂದು ಹರಕೆ ಇದ್ದರೂ ಇಲ್ಲಿ ಬಂದು ತೀರಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬಂದು ಒಂದು ನಂಬಿಕೆ ಇಟ್ಕೊಂಡು ಬಂದು ನಿಮ್ದು ಏನೇ ಒಂದು ಹರಕೆ ಇದ್ದರೂ ಬಂದು ಬೇಡ್ಕೊಂಡಾಗ ಖಂಡಿತವಾಗ್ಲೂ ನೆರವೇರುತ್ತೆ. ಸೊ ಹಾಗೆ ದೇವಸ್ಥಾನ ಅಂದರೆ ರಾಯರ ಮಠ ಪೂರ್ತಿ ಅಲ್ಲಿ ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ನೆಕ್ಸ್ಟು ಇಲ್ಲಿ ಪ್ರಸಾದ ಕೂಡ ಇರುತ್ತೆ. ಸೊ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹಾಗೆ ಅಲ್ಲಿನ ಪದ್ಧತಿ ಏನಪ್ಪ ಅಂತಂದರೆ ಅವರೇ ತ ತಟ್ಟೆ ತೊಗೊಂಡು ಊಟ ಮಾ ಪ್ರಸಾದನ ಸ್ವೀಕರಿಸ್ಕೊಂಡು ಅದಾದಮೇಲೆ ತಟ್ಟೆ ತೊಳೆದು ಮತ್ತೆ ಅದನ್ನು ಅಲ್ಲೇ ಇಟ್ಟು ಸೊ ಬರಬೇಕು. ಅದೇ ರೀತಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಪದ್ಧತಿ. ಸೊ ಹಾಗೆ ನಾವು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಅಲ್ಲಿಂದ ಬಂದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ನೀವು ಯಾರೆಲ್ಲ ಬೆಂಗಳೂರಲ್ಲಿ ಇದ್ದೀರಾ, ಈ ವಿಡಿಯೋ ತುಂಬ ಜನ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು ಈ ಒಂದು ದೇವಸ್ಥಾನ ಇಲ್ಲಿದೆ, ಹಾಗೆ ಇಲ್ಲಿನ ಹಲವಾರು ಪವಾಡಗಳು ನಡೆದಿದೆ ಅಂತ. ಸೊ ನಿಮಗೆ ಗೊತ್ತಿರುತ್ತೆ. ಸೊ ಈ ವಿಡಿಯೋ ಮೂಲಕ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನೀವು ನೋಡ್ತಿದ್ದೀರಾ ಹೊರಗಡೆ ಎಲ್ಲ ಎಷ್ಟು ಜನ ಕ್ರೌಡಿದ್ದಾರೆ, ಒಂದು ಸಂತೆ ಥರನೇ ಹೇಳ್ಬೋದು, ಜಾತ್ರೆ ಥರನೇ ಅಂತ ಅಂದರೆ ಇಲ್ಲೆಲ್ಲ ಪ್ರತಿಯೊಂದು ಸಿಗುತ್ತೆ ನಿಮಗೆ, ತರಕಾರಿ, ಹೂವು, ಹಣ್ಣು ಪ್ರತಿಯೊಂದು ಇಲ್ಲಿಟ್ಟಿರ್ತಾರೆ. ಸೊ ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಹಾಗೆ ನಾನು ಏನು ಬೇಡ್ಕೊಂಡಿದ್ದೆ ಅದು ಕೂಡ ದೇವರು ನನಗೆ ನೆರವೇರಿಸಿದ್ದಾರೆ. ಅಲ್ಲಿನ ಹರಕೆ ಕೂಡ ನಾನು ತೀರಿಸಿದ್ದೀನಿ. ಆವಾಗವಾಗ ನಾನು ಹೋಗ್ತಾ ಇರ್ತೀನಿ ಈ ಮಠಕ್ಕೆ. ಸೊ ಇನ್ನೂ ನೀ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.